ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿರಿ ಸರ್.
ಸರ್, ನಮಸ್ತೆ ರೀ.
ನಮಸ್ತೆ ಸರ್.
ಸರ್, ಬೊಲೆರೋ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ನಮಗೆ, ಪ್ಯಾಸೆಂಜರ್ ವೆಹಿಕಲ್ಲು.
ಹೌದು ಸರ್, ಬೊಲೆರೋ ಎರಡು ಸಾವಿರದ ಹನ್ನೊಂದು ಮಾಡಲ್ ರೀ.
ಹನ್ನೊಂದು ಮಾಡಲ್ ಐತ್ರಿ?
ಹ್ಞೂ ರೀ, ಐದನೇ owner.
Okay.
Top end ಮಾಡಲ್ ರೀ ಅದು, power window, power steering, music system.
ಹ್ಞೂ Okay.
ಹ್ಞೂ ರೀ, ಗಾಡಿ ಚೆನ್ನಾಗೈತೆ.
ಎಲ್ಲ ಐತ್ರಿ ಇಂಟೀರಿಯರ್?
ಎಲ್ಲ ಐತೆ ಸರ್.
ಹನ್ನೊಂದು ಮಾಡಲು, ಐದನೇ ಓನರ್ ಆಗಿರಿ, ತೊಗೊಳೋರು ಆರನೇ ಓನರ್ ಆಗ್ತಾರೆ ರೀ.
ಹೌದು ಹೌದು ಸರ್.
ರನ್ನಿಂಗ್ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗು ಎರಡು ಹತ್ತು ಆಗೈತೆ ರೀ.
ಎರಡು ಲಕ್ಷದ ಹತ್ತು ಸಾವಿರ. ಸರ್, ಇದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಜೆನ್ಯೂನ್ ರೀ ಸರ್, ಶೋರೂಮ್ ರೆಕಾರ್ಡೆಡ್ ರೀ.
ಓಕೆ, ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರೆ ಗಾಡಿ ಕಂಪ್ಲೀಟಾಗಿ?
ಹೌದು ರೀ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರ್?
ಟಯರ್ ಹಿಂದಿನವು ಸಿಕ್ಸ್ಟಿ ಪರ್ಸೆಂಟ್ ಅದ ರೀ.
ಓಕೆ.
ಮುಂದಿನವು ಹೊಸವು ಹಾಕಿಸಿ ಈಗ ಒಂದು ಒಂದೂವರೆ ತಿಂಗ್ಳು ಆಯ್ತು ರೀ.
ಇವಾಗ ಹೊಸ ಹಾಕ್ಸಿದ್ದೀರಾ, ಒಂದು ತಿಂಗಳು ಐತ್ರಿ, ಒಂದೂವರೆ ತಿಂಗಳು?
ಹ್ಞೂ ರೀ.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಏನಪ್ಪ ಯಾವ ಥರ ಇಟ್ಕೊಂಡಿದ್ದೀರಿ?
ಇಂಜನ್ ಮಾತ್ರ ಚಿಲ್ಡ್ ಇಂಜನ್ ಐತೆ sir.
Okay.
Present tinkering, paint, body ಕೆಲಸ ಆಗಿ ಈಗ ಒಂದು ಒಂದು ತಿಂಗ್ಳು ಆಯ್ತು ಅಷ್ಟೇ ಅದು.
ಟಿಂಕ್ರಿಂಗ್ ಕೆಲಸ, ಬಾಡಿ ಅಂದರೆ ಪೇಂಟ್ ಮಾಡಿದ್ದೀರಾ ಪೂರ್ತಿಯಾಗಿ?
ಹಾಂ, ಪೂರ್ತಿ ಪೇಂಟ್ ಆಯ್ತು ಸರ್, ಕಂಪ್ನಿ ಪೇಂಟ್ ಮಾಡ್ಸಿದಾರೆ.
ಪೇಂಟ್ ಮಾಡಿಸಿರಿ ಇವಾಗ ಒಂದು ಸರ್ತಿ ಈಗ?
ಹ್ಞೂ ರೀ, ಇದೇ ಪ್ರೆಸೆಂಟ್ ಮಾಡ್ಸಿರೋದು ರೀ ಈಗ.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ರೀ? ಟಿಂಕರಿಂಗ್ ಕೆಲಸ ಇರೋ ಕಾರಣದಿಂದ ಎಲ್ಲ ಗಾಡಿ ಪೂರ್ತಿ ಪೇಂಟ್ ಮಾಡಿರಿ ಇವಾಗ ಆಲ್ರೆಡಿ?
ಹೌದು ರೀ, ಹೌದು ರೀ.
ಓಕೆ, ಇಂಜನ್ ಕಂಡೀಷನ್ ಎಲ್ಲ ಚೆಕ್ ಐತಲ್ಲ ರೀ, ಚಿಲ್ಡ್ ಇಂಜನ್?
ಹಾಂ ಹಾಂ ಚಿಲ್ಡ್ ಇಂಜನ್ ಐತೆ ಸರ್.
ಓಕೆ, ಹಾಂ, ಮೈಲೇಜಲ್ಲಿ ಏನು ಬರ್ತದೆ ಸರ್ ನಿಮ್ಮ ಕೈಯಾಗ?
ಮೈಲೇಜ್ ಹದಿನಾಲ್ಕು ಬರುತ್ತೆ ನೋಡಿರಿ.
ಹೌದ್ರಾ?
ಹ್ಞೂ.
ಓಕೆ ರೀ ಸರ್, ಇನ್ನು ಡಾಕ್ಯುಮೆಂಟ್ಸ್ ನೋಡೋದಾದ್ರೆ ಎಫ್ ಸಿ, ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಕೊಂಡಿದ್ದೀರಿ?
ಎಫ್ ಸಿ ಇನ್ನೂ ಇಪ್ಪತ್ತೇಳರ ಗಂಟ ಇದೆ ಸರ್.
ಓಕೆ, ಇನ್ಸೂರೆನ್ಸ್ ರೀ?
ಸಾರಿ, ಎರಡು ಸಾವಿರದ ಇಪ್ಪತ್ತಾರು ಗಂಟ ಇದೆ ನೋಡಿ ಎಫ್ ಸಿ.
ಓಕೆ, ಇನ್ಸೂರೆನ್ಸ್ ರೀ?
ಇನ್ಸೂರೆನ್ಸು ಇನ್ನೂ ಏಳು ಏನು ಎಂಟು ತಿಂಗ್ಳು ಐತೆ ಸರ್.
ಓಕೆ ಸರ್, ಸೀಟೆಲ್ಲ ಇದು ಸೀಟ್ ಅದೆಲ್ಲ ಕರೆಕ್ಟಾಗಿ ಐತ್ರಾ?
ಎಲ್ಲ ಐತೆ ಸರ್, ಎಲ್ಲ ಕುಷನ್ ವರ್ಕು ಎಲ್ಲ ಆಗಿದೆ.
ಓಕೆ ಸರ್, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೇನು ರೀ?
ಏನಿಲ್ಲ ಸರ್, ಏನಿಲ್ಲ.
ಓಕೆ, ಕ್ಯಾರಿಯರು, ಬಂಪರು?
ಹಾಂ, ಇಲ್ಲ ಸರ್, ಕ್ಯಾರಿಯರು ಬಂಪರ್ ಹಾಕ್ಸಿದ್ದೀವಿ ಈಗ ಪ್ರೆಸೆಂಟಾಗಿ ಮೊನ್ನೆ ಹಾಕ್ಸಿದ್ದೀವಿ.
ಹಾಕ್ಸಿರಿ?
ಹಾಂ.
ಓಕೆ ಸರ್, ಇವಾಗ ಇಂಟೀರಿಯರು ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, A C work, music system ಎಲ್ಲ ಐತ್ರಿ ಗಾಡಿ ಇವಾಗ?
ಎಲ್ಲ ಐತ್ರಿ, ಎಲ್ಲ ಐತ್ರಿ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಗಾಡಿಗೆ ರೇಟ್ ಏನು ಹೇಳ್ತಾ ಇದ್ದೀರಿ ಸರ್ ನೀವು, ಏನು ಕೋಟ್ ಮಾಡ್ತೀರಾ?
ಸರ, ಮೂರು ಲಕ್ಷ ಹತ್ತು ಸಾವಿರ ಹೇಳ್ತಾರೆ ರೀ.
ಹಾಂ ರೀ.
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು ಹತ್ತು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
ಮೂರು ಲಕ್ಷದ ಹತ್ತು ಸಾವಿರ ಹೇಳ್ತೀರಿ, ನಮ್ಮ ಕಡೆಯಿಂದ ಬಂದ್ರೆ ಹತ್ತು ಸಾವಿರ ರೂಪಾಯಿ ನೆಗೆಸಿಬಲ್ ಆದ್ರೂ ಮೂರು ಲಕ್ಷ ರೌಂಡ್ ಫಿಗರ್ ಮಾಡಿಕೊಡ್ತೀರಿ ಅಂತ ಹೇಳ್ತಾ ಇದ್ದಾರೆ, ಹೌದಾ?
ಹೌ ಹೌದು ಸರ್.
ಓಕೆ, ಮಾಡಲು ಎರಡು ಸಾವಿರದ ಹನ್ನೊಂದು, ನೀವು ಐದನೇ ಓನರ್, ಹೌದಲ್ಲ?
ಹೌದು ಸರ್.
ಓಕೆ ಸರ್, ಇದು ಮೂರು ಲಕ್ಷ ಫೈನಲ್ ರೇಟ್ ಆಗಿರುತ್ತೆ ಸರ್, ಇನ್ನು ಹತ್ತಿರ ಬಂದರೆ ಇನ್ನೂ ಮೂರದಾಗೂ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಏನು ಎದುರುಗಡೆ ಬಂದ್ರೆ ಮಾಡೋಣ ಸರ್.
ಮಾಡಿಕೊಡ್ತೀರಾ ಆದಷ್ಟು?
ಹಾಂ, ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ತೇವೆ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಲೊಕೇಶನ್ ಇರೋದು ಇದು ಸರ್, ಇದು ಯಾವುದು ಹರಿಹರ.
ಹರಿಹರ್ ಟೌನ್ ಸರ್, ಅಕ್ಕಪಕ್ಕ ಹಳ್ಳಿ ರೀ?
ಹರಿಹರ town sir.
Okay, ಇದೇ ಐತಲ್ಲ ರೀ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ number sir.
Okay sir, update ಮಾಡಿರ್ತೀನಿ ರೀ, ನೋಡಿರಿ ಬಂದವ್ರು ನೋಡ್ಕೊಡೋ ಪ್ರಯತ್ನ ಮಾಡಿ ಆದಷ್ಟು.
Okay sir, okay.
Thank you sir.
Thank you.